ಇನ್ನು ಬಗೆಹರಿಯದ ಚನ್ನಪಟ್ಟಣ ಬೈ ಎಲೆಕ್ಷನ್ ಟಿಕೆಟ್. ಚನ್ನಪಟ್ಟಣ ಗೆಲ್ಲಲು ಡಿಸಿಎಂ ಡಿಕೆಶಿಯಿಂದ ಭರ್ಜರಿಯಾಗಿ ತಯಾರಿ ಆಗ್ತಾ ಇದೆ. ವಿಸಿಟ್ ಮಾಡ್ತಾ ಇದ್ದಾರೆ, ಸತತವಾಗಿ ವಿಸಿಟ್ ಮಾಡ್ತಾ ಇರುವಂತದ್ದು ಚನ್ನಪಟ್ಟಣಕ್ಕೆ. ನಾನೇ ಅಭ್ಯರ್ಥಿ ಅಂತ ಹೇಳಿ ಡಿಕೆಶಿ ಅವರು ಪ್ರಚಾರವನ್ನ ಕೂಡ ಮಾಡ್ತಾ ಇದ್ದಾರೆ. ಮೈತ್ರಿ ನಾಯಕರಲ್ಲಿ ಗೊಂದಲವನ್ನ ಕೂಡ ಮೂಡಿಸ್ತಾ ಇದ್ದಾರೆ ಡಿಕೆಶಿ. ಆದ್ರೆ ಸಿಪಿ ಯೋಗೇಶ್ವರ್ ನಾನೇ ಅಭ್ಯರ್ಥಿ ಅಂತ ಹೇಳಿ ಹೇಳಿಕೆಯನ್ನ ಕೂಡ ನೀಡ್ತಾ ಇದ್ದಾರೆ. ಚನ್ನಪಟ್ಟಣ ಮೈತ್ರಿ ಅಭ್ಯರ್ಥಿ ಯಾರು ಅನ್ನೋದೇ ಟೆನ್ಷನ್ ಆಗ್ಬಿಟ್ಟಿದೆ. ಚನ್ನಪಟ್ಟಣ ಟಿಕೆಟ್ ಬಿಜೆಪಿಗ ಅಥವಾ ಜೆಡಿಎಸ್ಗೆ ಸಿಗುತ್ತಾ ಅನ್ನುವಂಥದ್ದೇ ಪ್ರಶ್ನೆಯಾಗಿದೆ. ಮೈತ್ರಿ ಟಿಕೆಟ್ ತಪ್ಪಿದ್ರೆ ಕೈ ಹಿಡಿತಾರಾ ಸಿಪಿ ಯೋಗೇಶ್ವರ್? ಪದೇ ಪದೇ ಚನ್ನಪಟ್ಟಣ ಅಭ್ಯರ್ಥಿ ನಾನೇ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸಿಪಿವೈ. ನಿನ್ನೆಯೂ ಕೂಡ ಚನ್ನಪಟ್ಟಣ ಟಿಕೆಟ್ ಬಗ್ಗೆ ಮಾತನಾಡಿದ್ದಾರೆ ಸಿಪಿ ಯೋಗೇಶ್ವರ್ ಅವರು. ಹೈಕಮಾಂಡ್ ನಾಯಕರು ಟಿಕೆಟ್ ಅನ್ನ ನಿರ್ಧಾರ ಮಾಡ್ತಾರೆ. ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಬದಲಾವಣೆ ಆಗಬಹುದು. ನಾವು ನೀವು ಯಾರು ಕೂಡ ಊಹೆ ಮಾಡದಂತಹ ಘಟನೆಗಳು ನಡೀತಾ ಇದೆ. ಈ ಗೊಂದಲ ಹೇಳಿಕೆಗಳು ಕಾರ್ಯಕರ್ತರಲ್ಲಿ ಆತಂಕಕ್ಕೆ ಕಾರಣವಾಗ್ತಾ ಇದೆ ಅಂತ ಹೇಳಿ ನೋಡಿ ಮಾತನಾಡಿದ್ದಾರೆ. ಇನ್ನು ಬಗೆಹರಿಯದ ಚನ್ನಪಟ್ಟಣ ಬೈ ಎಲೆಕ್ಷನ್ ಟಿಕೆಟ್ ಟಿಕೆಟ್ ಯಾರಿಗೆ ಅಂತಾನೆ ಎರಡೂ ಪಕ್ಷಗಳಿಂದ ಇನ್ನೂ ಕೂಡ ಡಿಸೈಡ್ ಆಗಿಲ್ಲ. ಒಂದು ಕಡೆ ಇನ್ನು D C M D K Shi ಅವರು ಕೂಡ ಭರ್ಜರಿಯಾಗಿ ಈಗಾಗಲೇ ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅವ್ರ ಕಡೆಯಿಂದ ಯಾರು ನಿಂತ್ಕೊಳ್ತಾರೆ ಅಥವಾ ಅವರೇ ನಿಂತ್ಕೊಳ್ತಾರಾ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಈ ಕಡೆ ಮೈತ್ರಿ ಪಕ್ಷದಲ್ಲಿಯೂ ಕೂಡ ಈಗಾಗಲೇ ಕುಮಾರಸ್ವಾಮಿ ಅವರು ಟಿಕೆಟ್ ಅನ್ನ ಯಾರು ಕೊಡ್ತಾರೆ ಅಥವಾ ಬಿಟ್ಕೊಡ್ತಾರಾ, ಅವ್ರ ಫ್ಯಾಮಿಲಿಯಿಂದನೇ ಇರ್ತಾರಾ ಅಥವಾ ಸಿ ಪಿ ವೈ ಅವರು ನಿಂತ್ಕೊಳ್ತಾರಾ, ಬಹಳ ಗೊಂದಲವನ್ನ ಮೂಡಿಸ್ತಾ ಇರುವಂತದ್ದು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೂಡ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಾರುತಿ ನಾಯಕ್. ಎಸ್ ಮಾರುತಿ ನಾಯಕ್, ಈಗ ಒಂದು ಪ್ರಶ್ನೆ ಇದೆ. ಈಗ ಕಾಂಗ್ರೆಸ್ನಿಂದ ಯಾರು ಅಭ್ಯರ್ಥಿಯಾಗಿ ನಿಂತ್ಕೊಳ್ತಾರೆ ಚನ್ನಪಟ್ಟಣದಲ್ಲಿ, ಇನ್ನು ಮೈತ್ರಿ ನಾಯಕರಲ್ಲಿ ಯಾರು ಅಂತ ಹೇಳಿ ಕೂಡ ಇನ್ನೂ ಡಿಸೈಡ್ ಆಗಿಲ್ಲ. ಆದ್ರೂ ಕೂಡ ಈಗಾಗಲೇ ಭರ್ಜರಿಯಾದಂತಹ ತಯಾರಿಗಳಾಗ್ತಾ ಇದೆ. ಡಿ ಕೆ she ಅವರು ಕೂಡ ವಿಸಿಟ್ ಮೇಲೆ ವಿಸಿಟ್ ಮಾಡ್ತಾ ಇದ್ದಾರೆ. ಈ ಕಡೆ ಸಿ ಪಿ ವೈ ನಾನೇ ಅಭ್ಯರ್ಥಿ ಅಂತ ಹೇಳಿ ಕೂಡ ಮಾತನಾಡ್ತಾ ಇರುವಂತದ್ದು. ಸೊ ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್, ಏನ್ ಮಾತನಾಡಿದ್ರು ಮೊನ್ನೆ ಅಷ್ಟೇ ಸಿ ಪಿ ವೈ?
ಎಸ್ ಕುಸುಮ, ಈಗಾಗಲೇ ಚನ್ನಪಟ್ಟಣ ಟಿಕೆಟ್ ವಿಚಾರದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಆಗಿರೋದ್ರಿಂದ ಅದರಲ್ಲಿ ಯಾರು ಅಭ್ಯರ್ಥಿ ಆಗ್ಬೇಕೆಂಬ ವಿಚಾರವಾಗಿ ಅವರಿಬ್ಬರಲ್ಲಿ ಗೊಂದಲ ಇರೋದು. ಆದ್ರೆ ಇನ್ನೊಂದ್ ಕಡೆ ಕಾಂಗ್ರೆಸ್ನಲ್ಲಿ ಈ ಬಗ್ಗೆ ಈಗಾಗಲೇ ಸಾಕಷ್ಟು ಸಿದ್ಧತೆಯನ್ನ ಡಿ ಸಿ ಎಂ ಅವರೇ ಕೂಡ ನೇರವಾಗಿ ವಿಸಿಟ್ ಅಂದ್ರೆ ಪ್ರತಿ ವಾರದಲ್ಲಿ ಒಂದಿನ ಆದ್ರೂ ಕೂಡ ಚನ್ನಪಟ್ಟಣ ಹಲವು ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಅಲ್ಲಿ ಭೇಟಿ ನೀಡಿ ಚುನಾವಣೆ ಸಿದ್ಧತೆಯನ್ನ ರೆಡಿ ಮಾಡ್ತಾ ಇರೋದು. ಯಾಕೆಂದ್ರೆ ಈಗಾಗಲೇ ಚನ್ನಪಟ್ಟಣ ಅನ್ನುವುದು D K Shi versus H D K ಅನ್ನೋ ಮಟ್ಟಕ್ಕೆ ಬಂದಿರೋದು. ಈಗಾಗಲೇ ಬೆಂಗಳೂರು ಏನು ಸಂಬಂಧಪಟ್ಟಂತೆ ಸಂಸದ ಡಿ ಕೆ ಸುರೇಶ್ ಸೋತ್ರು, ನಂತರ ಚನ್ನಪಟ್ಟಣದಲ್ಲಿ ಗೆಲ್ಲೇಬೇಕಾದ ಅವಶ್ಯಕತೆ ಮತ್ತು ತಮ್ಮ ಸ್ಥಾನ ಆಗಿರ್ಬೋದು ಮತ್ತೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ತಮ್ಮ ಆಧಿಪತ್ಯ ಮುಂದುವರಿಸಬೇಕಾದ್ರೆ ಚನ್ನಪಟ್ಟಣದಲ್ಲಿ ಗೆಲ್ಬೇಕಾದಂತ ಪರಿಸ್ಥಿತಿ ಡಿ ಕೆ she ಇರುಗಿರುವಂತದ್ದು. ಅದರಿಂದಾಗಿ ಅವರು ತಮ್ಮ ಏನೇ ಆದ್ರೂ ಪರವಾಗಿಲ್ಲ, ಎಚ್ ಡಿ ಕೆ ವಿರುದ್ಧ ಗೆಲ್ಲೇಬೇಕೆಂಬ ಪಣ ತೊಟ್ಟು ಈಗಾಗಲೇ ಕಳೆದ ಒಂದು ತಿಂಗಳಂದು ಕೂಡ ಚನ್ನಪಟ್ಟಣದಲ್ಲಿ ಸಂಚಾರ ಮಾಡ್ತಾ ಇರುವಂತದ್ದು, ಅಲ್ಲಿ ಕಾರ್ಯಕರ್ತರ ಭೇಟಿ ಆಗ್ತಾ ಇರೋದು ಮತ್ತೆ ಅಲ್ಲಿ ಅಭಿವೃದ್ಧಿ ಕೆಲಸಗಳು ಕೂಡ ಕೆಲವೊಂದು ಚಾಲನೆಯನ್ನ ನೀಡ್ತಾ ಇರೋದು. ಇನ್ನು ನೇರವಾಗಿಯೇ ಚನ್ನಪಟ್ಟಣದಿಂದ ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಈಗಾಗಲೇ ಹಲವು ಬಾರಿ D C M D K She ಅವರು ಕೂಡ ಹೇಳಿರುವಂತದ್ದು. ಇದರಿಂದ ಕಾರ್ಯಕರ್ತರಲ್ಲಿ ಒಂದ್ ರೀತಿಯಾದ ಹುಮ್ಮಸ್ಸು ತುಂಬಿರುವಂತದ್ದು. ಅವರು ಕೂಡ ಚುನಾವಣೆಗೆ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಂತ ಇರೋದು. ಆದ್ರೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಆಗಿರೋದ್ರಿಂದ ಇಲ್ಲಿ ಸಾಕಷ್ಟು ಗೊಂದಲಗಳಿವೆ. ಒಂದ್ ಕಡೆ ಸಿಪಿಐ ಅವರು ಕೂಡ ಈಗಾಗಲೇ ನಾನೇ ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡ್ತೀನಿ, ಈ ಬಗ್ಗೆ ಹೈಕಮಾಂಡ್ ಕೂಡ ಗಮನಕ್ಕೆ ತಂದಿದ್ದೇನೆ, ಈ ಬಗ್ಗೆ ಕೂಡ ಚರ್ಚೆ ಆಗ್ತಿದೆ ಅಂತ ಹೇಳಿಕೆಗಳನ್ನ ನೀಡ್ತಾ ಇದ್ರು ಕೂಡ ಎಲ್ಲೋ ಒಂದ್ ಕಡೆ ಎಚ್ ಡಿ ಕೆ ಈ ಬಗ್ಗೆ ಎಲ್ಲೂ ಕೂಡ ಸೊಪ್ಪಾಗ್ತಿಲ್ಲ. ಯಾಕೆಂದ್ರೆ ಎಚ್ ಡಿ ಕೆ ಅವರು ಕೂಡ ಚನ್ನಪಟ್ಟಣ ಬಿಟ್ಕೊಡ್ಲೇಬಾರ್ದು, ಇದು ಏನಿದ್ರು ಜೆಡಿಎಸ್ ನ ಭದ್ರಕೋಟೆ, ಇಲ್ಲಿ ಜೆಡಿಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ಬೇಕೆಂಬ ಆಶಯ ಕೂಡ ಎಚ್ ಡಿ ಕೆ ಇರೋದ್ರಿಂದ ಈ ಬಗ್ಗೆ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿಲ್ಲ. ಈಗಾಗಲೇ ಬಿಜೆಪಿ ರಾಜ್ಯ ಬಿಜೆಪಿ ಏನ್ ನಾಯಕರಿದ್ದಾರೆ ಅವರು ಕೂಡ ಹೈಕಮಾಂಡ್ ನ ಭೇಟಿಯಾಗಿ ಈ ಬಗ್ಗೆ ಚರ್ಚೆ ನಡೆಸಿದ್ರು ಕೂಡ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿಲ್ಲ. ಇದರಿಂದ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರಲ್ಲಿ ಗೊಂದಲ ಇರುವಂತದ್ದು, ಯಾರು ಅಭ್ಯರ್ಥಿ ಆಗಿರ್ತಾರೆ ಎಂಬ ಬಗ್ಗೆ ಕೂಡ ಸಾಕಷ್ಟು ಕುತೂಹಲ ಮೂಡಿರುವಂತದ್ದು. ಆದ್ರೆ ನೀವು ಕೂಡ ಟಿಕೆಟ್ ವಿಚಾರವಾಗಿ ಮಾತನಾಡಿರುವಂತಹ ಸಿಪಿಐ ನಾನೇ ಈ ಕ್ಷೇತ್ರದ ಅಭ್ಯರ್ಥಿ ಆಗ್ತೀನಿ, ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಮತ್ತು ಬಿಜೆಪಿ ವರಿಷ್ಠರು ಕೂಡ ನಿರ್ಧಾರ ಮಾಡ್ತಾರೆ ಅಂತ ಹೇಳಿರೋದು. ಆದ್ರೂ ಕೂಡ ರಾಜಕೀಯದಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅದನ್ನ ಯಾರು ಕೂಡ ಊಹೆ ಮಾಡಲ್ಲ ಅಂತ ಕೂಡ ಹೇಳಿರುವಂತದ್ದು. ಯಾಕೆಂದ್ರೆ ಈಗಾಗಲೇ ಹಲವಾರು ಬಾರಿ ಸಿಪಿ ಅವರು ಕೂಡ ಏನು ಒಂದ್ ವೇಳೆ ಜೆಡಿ ಮೈತ್ರಿ ಅಭ್ಯರ್ಥಿಯಾಗಿ ಟಿಕೆಟ್ ಸಿಗದೇ ಇದ್ರೆ ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡ್ತಾರೆ ಎಂಬ ಆಲೋಚನೆಗಳು ಮಾಡ್ತಿದ್ದಾರೆ, ಮತ್ತೆ ಕಾರ್ಯಕರ್ತರಲ್ಲೂ ಕೂಡ ಈ ಬಗ್ಗೆ ಚರ್ಚೆ ನಡೆಸ್ತಿದ್ದಾರೆ ಎಂಬ ಸಂಬಂಧಪಟ್ಟಂತೆ ರಾಜಕೀಯ ವಲಯದಲ್ಲಿ ಕೂಡ ಚರ್ಚೆ ಆಗ್ತಿತ್ತು. ಆದ್ರೆ ಈ ಹೇಳಿಕೆ ಅಂದ್ರೆ ಏನು ರಾಜಕೀಯದಲ್ಲಿ ಬದಲಾವಣೆ ಸಾಧ್ಯತೆ ಯಾರು ಕೂಡ ಊಹೆ ಮಾಡಲು ಆಗಲ್ಲ ಅಂತ ಏನು ಹೇಳಿಕೆ ನಿನ್ನೆ ನೀಡಿರುವಂತದ್ದು, ಎಲ್ಲೋ ಒಂದ್ ಕಡೆ ಒಂದು ವೇಳೆ ಟಿಕೆಟ್ ಸಿಗದೇ ಇದ್ರೆ ಬಿಜೆಪಿಯಿಂದ ಮೈತ್ರಿ ಟಿಕೆಟ್ ಸಿಗದೇ ಇದ್ರೆ ಒಂದು ವೇಳೆ ಕಾಂಗ್ರೆಸ್ಗೆ ಸೇರ್ಕೊಂಡು ಅಲ್ಲಿ ಕೂಡ ಸ್ಪರ್ಧೆ ಮಾಡ್ತಾರೆ ಎಂಬ ಊಹೆಗಳಿಗೆ ಏನು ಅದು ಒಂದ್ ರೀತಿ ಪುಷ್ಟತೆ ನೀಡಿರೋದು. ಇದರಿಂದಾಗಿ ಇದು ಒಂದ್ ರೀತಿಯಾದ ಜೆಡಿಎಸ್ ಬಂತು ಬಿಜೆಪಿ ಕಾರ್ಯಕರ್ತರಲ್ಲಿ ಆತಂಕ ಮತ್ತು ಗೊಂದಲನ ಸೃಷ್ಟಿ ಮಾಡ್ತಾ ಇರೋದು. ಯಾಕೆಂದ್ರೆ ಈಗಾಗಲೇ ಗೆಲ್ಲೇಬೇಕು, ಯಾಕೆಂದ್ರೆ ಈಗ ಮೈತ್ರಿಯಾಗಿ ಅಂದ್ರೆ ಬೈ ಎಲೆಕ್ಷನ್ ಬರ್ತಾ ಇರೋಂಥದ್ದು ಮೂರು ಕ್ಷೇತ್ರದಲ್ಲಿ, ಅದ್ರಲ್ಲಿ ಈ ಮೂರು ಕ್ಷೇತ್ರದಲ್ಲೂ ಗೆಲ್ಬೇಕು ಅಂತ ಎರಡೂ ಪಕ್ಷದಿಂದಲೂ ಕೂಡ ಫೈಟ್ ನಡೀತಾ ಇರೋದ್ರಿಂದ ಚನ್ನಪಟ್ಟಣ ಪ್ರಮುಖವಾಗಿ ಚನ್ನಪಟ್ಟಣ ರಾಜಕೀಯ ಕೇಂದ್ರ ಕೂಡ ಆಗ್ತಾ ಇರೋದ್ರಿಂದ ಇದರಿಂದಾಗಿ ಯಾರು ಸ್ಪರ್ಧೆ ಮಾಡ್ತಾರೆ ಜೆಡಿಎಸ್ ಅಲ್ಲಿ ಎಂಬುದು ಸಾಕಷ್ಟು ಕುತೂಹಲ ಮೂಡಿರುವಂತದ್ದು. ಕುಸುಮ.
ಎಸ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.